ಅದೇ ಸರ್, ಇವರು ಎಲ್ಲ ಬಿಟ್ಟಿ ಬಗ್ಗೆ ಕೊಡ್ತೀವಿ ಅಂತ ಹೇಳಿದ್ರು. ನಮ್ಮ ಹೋರಾಟ ಏನಪ್ಪ ಅಂದ್ರೆ, ಬೈಕ್ ಟ್ಯಾಕ್ಸಿ ಇವ್ರು ಚಾಲನೆ ಕೊಡಲಿಲ್ಲ ಅಂದರೆ ನಮ್ಗೆ ಸೂಸೈಡ್ ಭಾಗ್ಯ ಕೊಟ್ಬಿಡಿ ಸರ್. ನಾವು ವಿಧಾನಸೌಧ ಮುಂದೆ ಹೋಗಿ ನಾವು ವಿಷ ಕುಡಿದು ಸಾಯೋದಕ್ಕೂ ರೆಡಿ ಇದೀವಿ ಸರ್. ಬೆಳಿಗ್ಗೆ ಏಳು ಗಂಟೆಗೆ ಆನ್ ಮಾಡಿದ್ರೆ ರಾತ್ರಿ ಹನ್ನೊಂದು ಗಂಟೆ ತನಕ ಮಾಡ್ತಿದ್ದೋ. ಮೂವತ್ತು ಆರ್ಡರ್ ಕಂಪ್ಲೀಟ್ ಮಾಡಿದ್ರೆ ನಮ್ಗೆ ಕೊಡ್ತಿದ್ದು ಒಂದು ಸಾವಿರ. ಈಗ ಇದೇ ಲಕ್ಷಾಂತರ ಜನ ಎಲ್ಲ ಸ್ವಿಗ್ಗಿ ಜೊಮ್ಯಾಟೊಗೆ ಹೋದರೆ ನೆಕ್ಸ್ಟ್ ಮೂವತ್ತು ಆರ್ಡರ್ ಬರುತ್ತೆ, ಹತ್ತು ಆರ್ಡರ್ ಬರುತ್ತೆ. ಸುವರ್ಣ ಕರ್ನಾಟಕ ಮಾಡ್ತೀವಿ, ಉದ್ಯೋಗ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಅಧಿಕಾರಕ್ಕೆ ಬಂದಿರೋದು. ಇವಾಗ ಇರೋ ಉದ್ಯೋಗವನ್ನು ಕಿತ್ಕೊಂಡು ಎಲ್ಲರನ್ನೂ ಮನೇಲಿ ಕೂರ್ಸಿದ್ದಾರೆ. ಇದು ಯಾವ ತಿಮ್ಮ ಆಡಳಿತ ಸರ್ ಇದು? ಸರ್ಕಾರ ಪರ್ಮಿಷನ್ ಕೊಡಲಿಲ್ಲ ನಮಗೆ ನಮ್ಗೆ ಉದ್ಯೋಗ ಕೊಡಕ್ಕೆ ಹೇಳಿ ಮತ್ತೆ ಇವಾಗ ಈಗ I T ಹೋರಾಟ ಮಾಡೋದಕ್ಕೆ ಪರ್ಮಿಷನ್ ಕೊಡಲೇಬೇಕು. ಇವ್ರು ಪರ್ಮಿಷನ್ ಕೊಡ್ತಾರೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ಇವರು ಇರೋದು ಆಟೋ ಪರ, ಆಟೋ ಚಾಲಕರ ಪರ ಇರೋದು ಇವರು. ಇವರು ನಾಗರಿಕ ಪರ ಇಲ್ ಇಲ್ವೇ ಇಲ್ಲ ಇವರು.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸರ್, ನನ್ನ ನನ್ನ ಹೆಸರು ರಮೇಶ್ ಅಂತ. ನಮ್ಮೂರು ಬಂದು ಮೈಸೂರು ಹತ್ರ ಕೆ ನಗರ ನಮ್ಮದು. ನಾನು ಎಜುಕೇಷನ್ ಮಾಡಿರೋದು I T I ನಾನು. ಸೊ ನಾನು ಮೈಸೂರಲ್ಲಿ ಆಟೋಮೆಟಿಕ್ ಆಕ್ಸಲ್ ಅಂತ ಒಂದು ಕಂಪ್ನಿಲಿ ಎಂಟು ವರ್ಷ ಕೆಲಸ ಮಾಡ್ತೀನಿ ಸರ್. ನಾನು ಡೇ ಶಿಫ್ಟ್, ನೈಟ್ ಶಿಫ್ಟ್ ಎಲ್ಲ ಮಾಡಿದ್ದೀನಿ, ಎಂಟು ವರ್ಷ ಮಾಡಿದ್ದೀನಿ. ಸೊ ಪರ್ಮನೆಂಟ್ ಕೊಡಲೇ ಇಲ್ಲ ಅವರು. ನಂತರ ಎಂಟುನೂರು ಜನ ಹುಡುಗರನ್ನ ಕೆಲಸದಿಂದ ತೆಗೆದಾಕ್ಬಿಟ್ರು. ಯಾರಿಗೂ ನಾವು ಪರ್ಮನೆಂಟ್ ಕೊಡೋದೇ ಇಲ್ಲ, ಸರ್ಟಿಫಿಕೇಟ್, ಟ್ರೈನಿಂಗ್ ಸರ್ಟಿಫಿಕೇಟ್ ಕೊಡ್ತೀವಿ, ನೀವು ತಗೊಂಡು ಬೇರೆ ಕಡೆ ಜಾಬ್ಗೆ ಹೋಗಿ ಅಂತ ಹೇಳಿದ್ರು. ಸೊ ಎಂಟು ವರ್ಷ ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಾರೆ, ಪರ್ಮನೆಂಟ್ ಮಾಡ್ಕೊಳ್ಳಿಲ್ಲ ಅಂದಮೇಲೆ ನಮಗೆ ಬೇರೆ ಕಂಪ್ನಿಗೆ ಹೋದರೆ ನಮಗೆ ಪರ್ಮನೆಂಟ್ ಕೊಡ್ತಾರಾ? ಅಲ್ಲಿರೋಂಥ ಕೆಲಸಗಾರಗಳಿಗೆ ಅವ್ರು ನಾವೇ ಕೊಡ್ತಾರೆ, ನಿಮ್ಗೆ ಹೆಂಗೆ ಕೊಡೋದು ಅಂತ ಹೇಳಿದ್ರು. ಸೊ ಸುಮಾರು ಕಡೆ ಜಾಬ್ ಹುಡುಕ್ತು ಸರ್ ನಾವು, ನಮಗೆಲ್ಲೂ ಜಾಬ್ ಸಿಗಲಿಲ್ಲ. ಸೊ ಈಗ ನಮಗೆ ಕೆಲಸ ಅಂತ ಸಿಕ್ಕಿರೋದೇ ಬೈಕ್ ಟ್ಯಾಕ್ಸಿ. ನಮಗೆ ಅನ್ನಕ್ಕೆ ಒಂದು ದಾರಿ ಇದೆ, ಜೀವನಕ್ಕೊಂದು ದಾರಿ ಮಾರ್ಗ ಇದೆ. ಆ, ಈ ಕರ್ನಾಟಕ ಸರ್ಕಾರ ಇದನ್ನು ಬ್ಯಾನ್ ಮಾಡಿರೋದು ತುಂಬ ತಪ್ಪು. ಇಪ್ಪತ್ತು ದಿನದಿಂದ ಸರ್ ಏನೂ ಕೆಲಸ ಮಾಡ್ತಿಲ್ಲ ನಾವು. ಮನೆಯಲ್ಲಿ ಮಾನಸಿಕವಾಗಿ ನೊಂದು ಕಣ್ಣೀರಾಗ್ತಾ ಸುಮ್ಮನೆ ಕೂತಿದ್ದೀವಿ. ಈಗ ಬೆಂಗಳೂರಲ್ಲಿ ಬಾಡಿಗೆ ಕಟ್ಟಬೇಕು, ಮಕ್ಕಳು ಎಜುಕೇಷನ್ ನೋಡಬೇಕು, ವಯಸ್ಸಾದ ತಂದೆ ತಾಯಿಗಳಿಗೆ ಮೆಡಿಸಿನ್ಸ್ ಕೊಡಿಸ್ಬೇಕು. ನಾವೇನು ಸರ್ ಮಾಡೋದು ಇವಾಗ? ನಾವು ಈಗ ಇಪ್ಪತ್ತು ದಿನದ ಏನೂ ಕೆಲಸ ಇಲ್ಲ. ಈಗ ನಾವು ವಿಷ ಕುಡಿದು ಸಾಯ್ಬೇಕಷ್ಟೇ. ಈಗ ನಾವು ಈಗ ಬಿಟ್ಟಿ ಭಾಗ್ಯಗಳು ಕೊಟ್ಟಿದ್ದಾರಲ್ವ ಸರ್ಕಾರ, ಸೂಸೈಡ್ ಭಾಗ್ಯ ಕೊಟ್ಬಿಡ್ಲಿ, ಪರ್ಮಿಷನ್ ಕೊಟ್ಟರೆ ಬೈಕ್ ಟ್ಯಾಕ್ಸಿ ಕೊಡಲಿ, ಏನೇ ರೂಪುರೇಷೆಗಳನ್ನ ಕೊಡಲಿ, ನಾವು ಕೆಲಸ ಮಾಡೋಕೆ ರೆಡಿ ಇದ್ದೀವಿ. ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಅಂತ ಹೇಳ್ತಾರಲ್ಲ ಸರ್ ಇವರು. ಮೂರು ವರ್ಷದಿಂದ ನಾನು ರ್ಯಾಪಿಡೋ ಮಾಡ್ತಾ ಇದ್ದೀನಿ ಸರ್. ಸಾವಿರಾರು ಟ್ರಿಪ್ಸ್ಗಳನ್ನ ಡ್ಯೂಟಿ ಮಾಡಿದ್ದೀನಿ. ಒಬ್ಬರೇ ಒಬ್ಬರು ಹೇಳಿ ಹೆಣ್ಮಕ್ಳು ಸೇಫ್ಟಿ ಇಲ್ಲ ಅಂತ. ಪ್ರತಿಯೊಬ್ಬರನ್ನ ಆನ್ ಟೈಮ್ ಕರ್ಕೊಂಡು ಹೋಗ್ತೀವಿ, ಆನ್ ಟೈಮ್ ಕರ್ಕೊಂಡು ಹೋಗ್ಬಿಡ್ತೀವಿ. ಅವರೇ ಲೈಕ್ ಮಾಡಿದ್ದಾರೆ, ಬೈಕ್ ಟ್ಯಾಕ್ಸಿ ಸೂಪರ್ ಅಂತ ಅವರೇ ಲೈಕ್ ಮಾಡಿದ್ದಾರೆ ಸರ್.
ಸರ್, ಈಗ ಆ, ನೀವಂತೀರ ಬೈಕ್ ಟ್ಯಾಕ್ಸಿ ಬಿಟ್ಟು ನಮ್ಗೆ ಯಾವ್ದು ದಾರಿ ಇಲ್ಲ ಅಂತ. ಸೊ ಸುಮಾರು ಜನ ಹೇಳೋದು ಯಾಕಂದ್ರೆ ಆಚೆ ಬೇರೆ ದಾರಿ ಇದಾವೆ, ಡೆಲಿವರಿ ಫೀಲ್ಡ್ ಇದಾವೆ, ಸೊ ಆ ಥರ ಮಾಡ್ಬೋದಲ್ಲ. ಸೊ
ಸರ್, ಅದನ್ನು ಮಾಡಿದ್ದೀವಿ ಸರ್. ನಾವು ಫುಡ್ಡು ಸ್ವಿಗ್ಗಿ ಜೊಮ್ಯಾಟೊ ಫುಡ್ ಡೆಲಿವರಿನೂ ಮಾಡಿದ್ದೀವಿ. ಸೊ ಅಲ್ಲಿ ಯಾವ ಥರ ಅಂದರೆ ಮೂವತ್ತು ಆರ್ಡರ್ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಕೊಡೋದು ನಮಗೆ ಕೊಡೋದು ಒಂದು ಸಾವಿರ. ಬಟ್ ನಾನು ಡ್ಯೂಟಿ ಆನ್ ಮಾಡ್ತಿದ್ದೆ ಯಾವಾಗ? ಬೆಳಿಗ್ಗೆ ಏಳು ಗಂಟೆಗೆ ಆನ್ ಮಾಡಿದ್ರೆ ರಾತ್ರಿ ಹನ್ನೊಂದು ಗಂಟೆ ತನಕ ಮಾಡ್ತಿದ್ದೋ. ಮೂವತ್ತು ಆರ್ಡರ್ ಕಂಪ್ಲೀಟ್ ಮಾಡಿದ್ರೆ ನಮಗೆ ಕೊಡ್ತಿದ್ದು ಒಂದು ಸಾವಿರ. ಈಗ ಇದೇ ಲಕ್ಷಾಂತರ ಜನ ಎಲ್ಲ ಸ್ವಿಗ್ಗಿ ಜೊಮ್ಯಾಟೊಗೆ ಹೋದರೆ ನೆಕ್ಸ್ಟ್ ಮೂವತ್ತು ಆರ್ಡರ್ ಬರುತ್ತೆ, ಹತ್ತು ಆರ್ಡರ್ ಬರುತ್ತೆ. ಹತ್ತು ಆರ್ಡರ್ಗೆ ಮುನ್ನೂರು ರೂಪಾಯಿ ತಗೊಂಡು ನಾನು ಬೆಂಗಳೂರು ಜೀವನ ಮಾಡೋಕ್ಕಾಗುತ್ತಾ?
ಸರ್, ಈಗ ನೀವೇನು ಮನವಿ ಮಾಡ್ಕೊಂತೀರಾ ಸರ್ಕಾರದಲ್ಲಿ?
ಸೊ ಸರ್ಕಾರದಿಂದ ನಮಗೆ ಬೈಕ್ ಟ್ಯಾಕ್ಸಿ ಓಡಿಸೋದಕ್ಕೆ ಪರ್ಮಿಷನ್ ಕೊಡ್ಬೇಕು ಸರ್. ಯಾಕೆಂದರೆ ಇಲ್ಲಿ ಲಕ್ಷಾಂತರ ಜನ ಕನ್ನಡಿಗರು ಕಾಂಗ್ರೆಸ್ಗೆಲ್ಲ ವೋಟ್ ಮಾಡಿದ್ದೀವಿ. ಅವರು ಅಧಿಕಾರಕ್ಕಿಂತ ಬರೋಕ್ಕಿಂತ ಮುಂಚೆ ಅವ್ರು ಹೇಳಿದ್ದೇನಪ್ಪ ಅಂದರೆ, ಸುವರ್ಣ ಕರ್ನಾಟಕ ಮಾಡ್ತೀವಿ, ಉದ್ಯೋಗ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಅಧಿಕಾರಕ್ಕೆ ಬಂದಿರೋದು. ಇವಾಗ ಇರೋ ಉದ್ಯೋಗವನ್ನು ಕಿತ್ಕೊಂಡು ಎಲ್ಲರನ್ನೂ ಮನೇಲಿ ಕೂರ್ಸಿದ್ದಾರೆ. ಇದು ಯಾವ ತಿಮ್ಮೆ ಆಡಳಿತ ಸರ್ ಇದು? ನಮ್ಮ ಕರ್ ಕರ್ನಾಟಕ ಸರ್ಕಾರ ನಮಗೆ ನಿಯತ್ತಾಗಿ ದುಡಿತಾ ಇದೀವಿ, ನಾವು ಕಳ್ತನ ಮಾಡ್ತಾ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ. ನಾವು ಬೆಳಗಿನ ಸಂಜೆ ತನಕ ನಿಯತ್ತಾಗಿ ದುಡಿತಾ ಇದೀವಿ, ನಮ್ಮ ಸಂಸಾರ ಕುಟುಂಬ ನಾವು ಸಾಗಿಸ್ಕೊ ಹೋಗ್ತಾ ಇದೀವಿ. ದಯವಿಟ್ಟು ನಮಗೆ ಬೈಕ್ ಟ್ಯಾಕ್ಸಿ ಕೆಲಸ ಮಾಡೋದಕ್ಕೆ ಪರ್ಮಿಷನ್ ಕೊಡಿ ಸರ್.
ಸರ್, ಈಗ ಅವರ ಕೇಂದ್ರ ಸರ್ಕಾರದಿಂದ ಮ- ನಿನ್ನೆ ಬಂದಿದೆ, ಸೊ ವೈಟ್ ಬೋರ್ಡಲ್ಲೂ ಬೈಕ್ ಟ್ಯಾಕ್ಸಿ ಮಾಡ್ಬೋದು, ಆದ್ರೆ ಆ, ಅವ್ರ ಕಂಡೀಷನ್ ಹಾಕಿರೋದೇನಪ್ಪ ಅಂದ್ರೆ ನಿಮ್ಮ ಸ್ಟೇಟ್ ಗೌರ್ಮೆಂಟ್ ಪರ್ಮಿಷನ್ ಬೇಕು ಅಂತ.
ಓಕೆ, ಹ್ಞೂ
ಸೊ ಇದು ನಿಮ್ಮ ಅಭಿಪ್ರಾಯ?
ಬೇಕೇ ಬೇಕು ಸರ್. ಈಗ ಸರ್ಕಾರ ಪರ್ಮಿಷನ್ ಕೊಡಲಿಲ್ಲ ನಮಗೆ ನಮ್ಗೆ ಉದ್ಯೋಗ ಕೊಡೋಕೆ ಹೇಳಿ ಮತ್ತೆ. ಇವಾಗ ಈಗ I T I education ಮಾಡ್ಕೊಂಡು ನಾನು ಮೈಸೂರು ಎಂಟು ವರ್ಷ ಕೆಲಸ ಮಾಡಿದ್ದಾಗಲೇ ನಮಗೆ ಪರ್ಮನೆಂಟ್ ಕೊಡಲಿಲ್ಲ. ಸೊ ಇದನ್ನ ಸ್ವಯಂ ಉದ್ಯೋಗ ನಾವು ಸ್ವೀಕರಿಸ್ಕೊಂಡು ನಾವು ಜೋ ಇದರಿಂದ ಅನ್ನ ಊಟ ಮಾಡ್ತಾ ಇದೀವಿ, ಜೀವನ ಜೀವನ ನಡೆಸ್ತಾ ಸರ್ ಬೆಂಗಳೂರಲ್ಲಿ ನಾವು. ಈ ಕೆಲಸ ಇಲ್ಲ ನಾವು ಅವರೇ ಕೊಡಿ, ಸರ್ಕಾರ ನಮ್ಗೆ ಬೇರೆ ಕೆಲಸ ಕೊಡ್ಲಿ ಮತ್ತೆ. ಎಜುಕೇಷನ್ ಮಾಡಿದ್ದೀನಿ ನಾನು ಎಂಟು ವರ್ಷ, ಹಗಲು ರಾತ್ರಿ ಒಂದೇ ಕಂಪ್ನಿ ಕೆಲಸ ಮಾಡಿದ್ದೀನಿ. ನಮ್ಗೆ ಪರ್ಮೆ ಅಲ್ಲಿ ಪರ್ಮನೆಂಟು ಸಿಗಲಿಲ್ಲ. ಇಲ್ಲಿ ಜೀವನೋಪಾಯಕ್ಕೆ ಇದನ್ನ ನಾವು ದಾರಿ ಮಾಡ ದಾರಿ ಮಾಡ್ಕೊಂಡಿದ್ದೀವಿ. ಇದನ್ನು ಕಿತ್ಕೊಬಿಟ್ಟು ನಾವು ನೆಕ್ಸ್ಟ್ ಏನು ಮಾಡ್ಬೇಕು ಇವಾಗ? ಎಬೋ ಈಗ ನಂಗೆ ಏಜ್ ನಲ್ವತ್ತು ವರ್ಷದ ಮೇಲೆ ಆಗ್ತು. ಬೇರೆ ಯಾವುದೊಂದು I T I ಮಾಡ್ಕೊಂಡು ಕಂಪ್ನಿಗೆ ನಾನು ಹೋದ್ರೆ ಏಜ್ ಬಾರ್ ನಿಮಗೆ ನೀವು ಕೆಲಸ ಇಲ್ಲ ಅಂತಲೇ ಹೇಳೋದು ಅವರು. ಇದು ಸ್ವಯಂ ಉದ್ಯೋಗ ಅಂತ ನಮಗೆ ಇದು, ನಾವು ನಿಯತ್ತಾಗಿ ದುಡಿತಾ ಇದೀವಿ, ನಮ್ಗೆ ದುಡಿಯೋರಿಗೆ ಅವಕಾಶ ಕೊಡಲಿ ಸರ್.
ಸರ್, ಈಗ ಒಂದಷ್ಟು ಜನ ಮತ್ತೆ ಇನ್ನೊಂದು ಹೇಳೋದೇನಪ್ಪ ಅಂದ್ರೆ ನೀವು ಆಟೋ ತಗೊಂಡು ಆಟೋ ಕೆಲಸ ಮಾಡಿ, ಕ್ಯಾಬ್ ತಗೊಂಡು ಕ್ಯಾಬ್ ಮಾಡಿ ಅಂತಾರೆ. ಸೊ ಈಗಿನ ಬೆಂಗಳೂರು ಪರಿಸ್ಥಿತಿ ಆಲ್ರೆಡಿ ಈಗ ಇಪ್ಪತ್ತು ದಿವಸದಿಂದ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗಿದೆ.
ಹೌದು ಹೌದು
ಸೊ ಇಂಥವ್ರಿಗೆ ಏನು ಹೇಳಕ್ಕೆ ಇಷ್ಟ?
ಸರ್. ಈಗ ಆಲ್ರೆಡಿ ಟ್ರಾಫಿಕ್ ಹೆವಿ ಜಾಸ್ತಿ ಅಂತಲೇ ಎಲ್ಲ ಎಲ್ಲ ಕಂಪ್ಲೇಂಟ್ ಪಬ್ಲಿಕ್ ಎಲ್ಲ ಪಬ್ಲಿಕ್ ಮಾಡ್ತಾ ಇರೋದು. ಈಗ ಆರು ಲಕ್ಷ ಆರು ಲಕ್ಷ ಬೈಕ್ ಟ್ಯಾಕ್ಸಿ ಎಲ್ಲ ಆಟೋ ಕ್ಯಾಬೇ ತನಕ ಓಡ್ಸಕ್ಕೆ ಹೋದ್ರೆ ಟ್ರಾಫಿಕ್ ಟ್ರಾಫಿಕ್ ಅಂತ ಏನಾಗೋದು ಬೆಂಗಳೂರಲ್ಲಿ? ಇನ್ನೂ ಟ್ರಾಫಿಕ್ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತ ಆಗಲ್ವಲ್ಲ.
ಸರ್, ನಿಮ್ಗೆ ಯಾ- ಯಾವ್ದು ಉದ್ದೇಶಕ್ಕೆ ಬೈಕ್ ಟ್ಯಾಕ್ಸಿ ಬೇಕು ಅಂತ ನಿಮ್ಗೆ?
ದುಡಿಮೆ ಸರ್, ದುಡಿಮೆ. ಈಗ ಏಜ್ ಆಗಿದೆ ನಮಗೆ, ನಮಗೆ ನಲ್ವತ್ತು ವರ್ಷ ಮೇಲ್ ದಾಟ್ತು ಏಜು. ನಮ್ಗೆ ಯಾವುದೇ ಕಂಪ್ನಿಗೆ ಹೋದ್ರು ನಮಗೆ ಕೆಲಸ ಸಿಗ್ತಾ ಇಲ್ಲ. ಈಗ ಜೀವನ ನಿರ್ಮೂಲನೆಗೆ ನಮ್ಗೆ ಸ್ವಯಂ ಉದ್ಯೋಗ ಬೇಕೇ ಬೇಕಲ್ಲ, ಅದರಿಂದ ನಮ್ಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಸರ್.
ಸರ್, ಮುಂದೆ ನಿಮ್ಮ ಹೋರಾಟ ಯಾವ ಥರ ಇರುತ್ತೆ?
ಓ ಹೋರಾಟ ಅದೇ ಸರ್, ಇವರು ಎಲ್ಲ ಬಿಟ್ಟಿ ಬಗ್ಗೆ ಕೊಡ್ತೀವಿ ಅಂತ ಹೇಳಿದ್ರು. ನಮ್ಮ ಹೋರಾಟ ಏನಪ್ಪ ಅಂದ್ರೆ ಬೈಕ್ ಟ್ಯಾಕ್ಸಿ ಇವ್ರು ಚಾಲನೆ ಕೊಡಲಿಲ್ಲ ಅಂದರೆ ನಮ್ಗೆ ಸೂಸೈಡ್ ಭಾಗ್ಯ ಕೊಟ್ಬಿಡಿ ಸರ್. ನಾವು ವಿಧಾನಸೌಧ ಮುಂದೆ ಹೋಗಿ ನಾವು ವಿಷ ಕುಡಿದು ಸಾಯೋದಕ್ಕೂ ರೆಡಿ ಇದೀವಿ ಸರ್.
ಸರ್, ಆಗಲೇ ನಿಮ್ಮ ಇವರು ಹೇಳಿದ್ ಕೇಳಿಸ್ಕೊಂಡ್ವಿ, ನಮ್ಗೆ ಹೋರಾಟ ಮಾಡೋಕ್ಕೂ ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ. ಸೊ ಇದ್ರ ಬಗ್ಗೆ ನೀವು
ಅದು ಅವರೇ ಸರ್ಕಾರ ತಿಳ್ಕೊಬೇಕು ಸರ್. ಇವರು ಯಾವಾಗಲೂ ಬರೀ ಒಂದು ಆ ಆಟೋದವ್ರ ಪರ ಮಾತ್ರ ಇವರು ಅಧಿಕಾರ ಮಾಡ್ತಿರೋದು. ಇವರು ಇವರು ಜನಸಾಮಾನ್ಯರಿಗೋಸ್ಕರ ಎಲ್ಲರಿಗೋಸ್ಕರ ಮಾಡ್ತಾ ಇಲ್ಲ. ಫ್ರೀಡಮ್ ಪಾರ್ಕ್ ಅಂದರೆ ಪ್ರತಿಯೊಬ್ಬ ನಾಗರಿಕನು ಹೋರಾಟ ಮಾಡೋದಕ್ಕೆ ಪರ್ಮಿಷನ್ ಕೊಡಲೇಬೇಕು. ಇವ್ರು ಪರ್ಮಿಷನ್ ಕೊಡ್ತಾರೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ಇವರು ಇರೋದು ಆಟೋ ಪರ, ಆಟೋ ಚಾಲಕರ ಪರ ಇರೋದು ಇವರು. ಇವರು ನಾಗರಿಕ ಪರ ಇಲ್ ಇಲ್ವೇ ಇಲ್ಲ ಇವರು.
ಸರ್, ಈಗ ಬೈಕ್ ಟ್ಯಾಕ್ಸಿಯಲ್ಲಿ ಸೇಫ್ಟಿ ಇಲ್ಲ ಅಂತ ಈಗ ನಮ್ಮ ಪೋರ್ಟಲ್ ನಡೀತಾ ಇದೆ ಕೇಸ್ ಅಲ್ವಾ? ಸೊ ಅದರಲ್ಲಿ ಬೈಕ್ ಟ್ಯಾಕ್ಸಿ ಸೇಫ್ಟಿ ಇಲ್ಲ ಅಂತಾನೆ ಲೈಕ್ ಹೇಳ್ತಾರೆ. ಸೊ ಅದಕ್ಕೆ ನೀವೇನು ಹೇಳ್ತೀರಾ?
ಯಾವ ಥರದ ಸೇಫ್ಟಿ ಇಲ್ಲ ಹೇಳಿ ಸರ್, ಯಾವ ಥರದ ಸೇಫ್ಟಿ ಇಲ್ಲ ಹೇಳಿ. ನಾನು ಹೇಳಿದ್ರೆ ಮೂರು ವರ್ಷದಿಂದ ರ್ಯಾಪಿಡೋ ಮಾಡ್ತಾ ಇದ್ದೀನಿ. ಸಾವಿರಾರು ಟ್ರಿಪ್ಸ್ಗಳನ್ನ ಕಸ್ಟಮರ್ಗಳನ್ನ ಕರ್ಕೊಂಡೋಗಿ ಡ್ರಾಪು ಎಲ್ಲ ಎಲ್ಲ ಮಾಡಿದ್ದೀವಿ. ಒಂದೇ ಒಂದು ಕಂಪ್ಲೇಂಟ್ ಇಲ್ಲ ನಮಗೆ, ಒಂದೇ ಒಂದು ರೀಮಾರ್ಕ್ ಇಲ್ಲ ನಮಗೆ.
ಸೊ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಅಂತಾನೆ.
ಯಾವ ಥರ ಸೇಫ್ಟಿ ಇಲ್ಲ ಹೇಳಿ?
ನಾನು ನಿಮ್ಗೆ ಕೇಳ್ತಾ ಇರೋದು.
ಸೇಫ್ಟಿ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ ಇದೆ. ನಾನು ಹೇಳಿದ್ನಲ್ಲ, ಮೂರು ವರ್ಷದಿಂದ ನಾನು ಡ್ಯೂಟಿ ಮಾಡ್ತಾ ಇದ್ದೀನಿ. ಒಂದೇ ಒಂದು ಹೆಣ್ಮಕ್ಳಿಂದ ಒಂದೇ ಒಂದು ಒಂದೇ ಒಂದು ಕಂಪ್ಲೇಂಟ್ ಇಲ್ಲ ನಮ್ಮ ನಮ್ಮ ಹತ್ರ. ನಾವು ಸಿನ್ಸಿಯರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ನಮ್ಮ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಸರ್. ಓಕೆ.
ಹೆಣ್ಮಕ್ಳ ಕೆಲಸ ರ್ಯಾಪಿಡೋ ಬೇಕು.
ಹೆಣ್ಮಕ್ಳೇ ಕೆಲಸ ಮಾಡ್ತಾರೆ, ಹೆಣ್ಮಕ್ಳೇ ಬೇಕು ಅಂದ್ಬಿಟ್ಟು ಕೋರ್ಟ್ ಹತ್ರ ಹೋಗಿ ಕೇಳ್ತಿದ್ದಾರೆ, ರ್ಯಾಪಿಡೋ ಬೇಕೇ ಬೇಕು ಅಂತ.
ಆ, ಈಗ ಈಗ ಮುಂದೆ ಈಗ ಬೈಕ್ ಟ್ಯಾಕ್ಸಿ ಬರ್ಬೋದು, ಬರದೇ ಇರ್ಬೋದು. ಸೊ ಇದು ನಾವಾಗಿಂದ ಎಲ್ಲರಿಗೂ ಕೇಳಿದ್ರೆ ನಿಮಗೂ ಕೇಳ್ತೀನಿ. ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ಬಂದಿಲ್ಲ ಅಂದ್ರೆ ನಿಮ್ಮ ಪರಿಸ್ಥಿತಿ ಈಗ ಏನ್ ಮಾಡ್ಬೇಕು?
ಸರ್, ಬರಲಿಲ್ಲ ಅಂದರೆ ನಮ್ಮ ನಮಗೆ ಬೇರೆ ದಾರಿಗಳೇ ಕಾಣ್ತಾ ಇಲ್ಲ. ಹೇಳಿದ್ನಲ್ಲ, ನಮಗೆ ಸೂಸೈಡ್ ಭಾಗ್ಯ ಕೊಟ್ಬಿಟ್ಟು ನಾವು ಸಾಯೋದಕ್ಕೆ ರೆಡಿ ಇದ್ದೀವಿ. ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಸರ್.